ಪಗಾತ್ ಆ ಶಿವ ಆ ಶಿವ ಪಾರ್ವತಿ ದೇವಿ ಮತ್ತ ರಂಡಿ ಮಗ ಅಂದಿದಿ ಇದು ಸಂತೋಷ ಅದು ನನಗೆ ನಾ ನಿನ್ ಸಿಟ್ಟಿ ಬಂದು ಬಯಲ್ಲ ಮತ್ತ ಮಗಳು ಸ್ವತಃ ಯಾರಿಗೆ ಯಾರು ಹುಟ್ಟಿದ ಅನ್ನೋದು ಖೂನದ ಬೈ ನಿನಗ ನೀ ಯಾರಿಗೆ ಹುಟ್ಟಿದಿ ಅಂತ ಸ್ವತಃ ನೀನೇ ಹೇಳು ಹ್ಯಾಂಗ ಬೈ ವಿಚಾರ ಮಾಡೋದು ಮಾತು ಕೂದಲು ಗಳಿ ಸಾಕಲಿಕ್ಕೆ ಹೋಗ್ಬೇಡಿ ಕೂದಲು ಅಂದ್ರೆ ಏನಿದ್ರು ಅರ್ಥ ಹಾ ಬರ್ಬೇಡ ಅಡೀ ಆನ್ ಶಂಕರ ಗಡ್ಡ ಯಾರು ಬಳಸರು ಅವ್ನ ಮೀಸಲು ಯಾರು ಬಳಸ್ರು ಅವ್ನಿಗೆ ಈಗ ಹಿಂಗದ ದೇವ್ರಂದ್ರೆ ಅರ್ಥ ಮಾಡಕೋ ಸಿಕ್ಕಿಲ್ಲ ಸುಮ್ಮ ಕುಳತಿರ್ತಕ್ಕಂತ ಮಾನವನಿಗೆ ಏನು ಸುಡುಗಾಡ ಸಹ ಸಿಕ್ಕಿಲ್ಲ ಹೇಳಪ್ಪ ಮಾತು ಹೇಳ ಪೈಲ ಮುಂಚಿತವಾಗಿ ಪ್ರಶ್ನೆ ಪ್ರಶ್ನಿಸುಮಿತ್ರಾಬಾಯಿ ಅವ್ರಿಗೆ ಅಂತ ಕೇಳಿದ್ರೆ ಏನ್ ಕೇಳಪ್ಪ ಮಾತಾ ಶಿವನ ಮನಿ ಕುಲದೇವರು ಯಾರು ಹೌದಾ ಮಾತ ಏನಂತಾರ ಮತ್ತ ಇದು ಅಲ್ಲದೆ ಇನ್ನೊಂದು ವಿಷಯ ಏನ್ ಕೇಳಿವಾ ಅಂತ ದೇವಿ ಏನ್ರಿಪ್ಪ ವಿದ್ಯಾಚಲ ಪರ್ವತದೊಳಗೆ ಪರ್ವತದೊಳಗ ಗರ್ಭಧಾರಣ ಮಾಡಿ ಎಸ್ ಮಕ್ಕಳು ಹರದಾರ್ಥ ಕೇಳಿದೆವು ಒಬ್ಬಕ್ಕೆ ಹೆಣ್ಣು ಮಕ್ಳು ಬರೀ ಹುಟ್ಟಾರ ಅದ್ರಾಗ ಹೇಳೋ ಅದ ಹೇಳ್ಯಾರ ಶಿವನ ಕುಲಿ ಏನು ಶಿವನ ಮನಿ ಕುಲಿದೇವರ ರಾಮ್ ಹೇಳ विचार माणंत मात दा शिवन मनी कुलदेवर रामांद्र लिग हिंग पुझर वर यांग दिरपा पहला प्रतम कमाच्या कूर्म वर नर्शिम राम परशुराम बोध कलंकी रामा यहला याली कडी हादो आई लेतो रामा उतर ही ಅನಂತ ಯೋಗ ಪಹಮ ಅನಂತ ಯೋಗ ಇಸ್ತ ತಮಾಶ್ ಯೋಗ ಯೋಗ ತಣ್ಣ ಜೋಗ ಬಿಲ್ ಜೋಗ್ ಅಲಂ ಕುರ್ತಾ ಕುರ್ತಾ ತೇರ್ತಾ ದಾಪರ್ ಅಂತ ಏನು ಹೇಳ್ತಾರ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರದ ಹೌದು ನಾ ಈ ಯೋಗದಂದು ಕೇಳಿಲ್ಲ ಪಹ ಮುಂಚಿತವಾಗಿ ಶಿವನ ಮನಿ ಕುಲದೇವರ್ ದೇವರ ಯಾರು ಅವಾಗ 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 ಬೇಡ ಈಗ ನಿಮ್ಮ ಅಕ್ಕನೆ ಬಂದು ಹೇಳ್ಬೇಕಾಗ್ಯದ ಈಗ ಹೆಂಗ ಹೇಳಬೇಕಾಗ್ಯದ ಶಿವನ್ ಮನಿ ಕುಲದೇವ್ರು ರಾಮ ಅಥವಾ ಹೇಳಿ ಹೇಳ್ಯಾರ ಹೇಳ್ಯಾರ ಮತ್ತು ಇನ್ನೊಂದು ಏನಪ್ಪ ಅಂತ ಕೇಳಿದ್ರೆ ಕಾರ್ತಿಕ ಸ್ವಾಮಿ ಮತ್ತು ಗಣೇಶ್ ಅಂತ್ ಹೇಳ್ಯಾರ ಹೇಳ್ಯಪ್ಪ ಮತ್ತು ಅವು ಪುರಾಣ ಚಂದ ತೋರಿಸ್ಬೇಕು ಹಿಂದಿಗಿನ ಅವ್ರಿಗೆ ಯಾವ ತಿನ್ನಪ್ಪ ಅಂದ್ರೆ ಹಾಂ ಸುಪ್ರಸಿದ್ಧ ಸುಮಿತ್ರಾ ಬಾಯಿ ಹಾಂ ಕರ್ನಾಟಕ ಮಾರಾಷ್ಟ್ರದಾಗ ಜೈ ಬೀರ್ ಹೊಡೆದಾಳ ಅಂತೇಳಿ ನಾ ಹೇಳೋಕ್ ಏನು ಹಮ್ಮಿ ಪಡ್ತೀನಿ ಅಗದೀ ಹಾ ಈ ಒಟ್ಟು ಪುರಾಣ ಮರಾಠದಾಗ ಐತಿ ಅಂತ ಹೇಳ್ಯಾರ ಬ ತಂದು ತೋರಿಸ್ಬೇಕು ಶಿವನ ಮಣಿ ಕುಲದೇವ್ರು ರಾಮ ಕಾರ್ತಿಕ್ ಸ್ವಾಮಿ ಅಂತ ಹೇಳ್ಯಾರ ಹೇಳ್ಯಾರ ಮತ್ತು ಗಣೇಶ ಅಂತ ಹೇಳ್ಯಾರ ಏ ಶಾಸ್ತ್ರ ಆರು ಶಸ್ತ್ರ ಹದಿನೆಂಟು ಪುರಾಣದಾಗ ಇರ್ಲಿಕ್ಕೆ ಬೇಕು ತಂದು ತೋರಿಸ್ಬೇಕು ಮುಂದೆ ಆರತಿ ಪದ ಅನ್ನಬೇಕು ಹಾಂ ಅಲ್ಲಿ ತನಕ ಬಂದೆ ಮತ್ ನಮಗೊಂದ್ ಯಾಡ್ ಕೇಳ್ಯಾರ ಏನ್ರಿ ಹದಿನೆಂಟ್ರಾಗ ಸಾಮಾನ ಅಪ್ಪ ಅಂದಿಲ್ಲ ಈಗಿನ ಸರ್ತೇನು ಅವರಿಗೆ ಅಂದಾರ ಅವರು ಕಡೆ ಸಾಮಾನ ಮಾರ ಒಂದ್ ಯಾಡ್ ಪ್ರಶ್ನೆ ಕೇಳಬೇಕಾಗಿ ಅಂತ ಹೇಳಿ ಮಾರ್ಗ ಅಂದ ಬಳಕ್ ಕೇಳ್ಯಾರ ಹೌದಾ ಯಾನ್ ಕೇಳ್ಯಾರಪ್ಪ ಅಂತ ಕೇಳಿದ್ರೆ ದೈದ ಮುಂದೆ ಹೇಳಬೇಕಾಗಿದ್ರೆ ಏನ್ರಿಪ್ಪ ಯಾವ ಹೌದು ಯಾವ್ದಂದ್ರ ವಿಷಯ ಅದು ಅದೇ ಅಲ್ರಿ ಹೇಳಿದ್ರೆ ನಿಮಗೆ ಜೀಪನಾಗ ಅದೇ ಹ ಅದು ಈಗ ಸದ್ಯಕ್ಕೆ ತ್ರಿಶೂಲ ಹಾ ಎಷ್ಟ ಅಡ್ಡಗಲಿ ಎಡದಿತ್ತು ಮತ್ತ ಶಿವನ ಬಲಿ ಡಂಬ ಹದಿನಾಲ್ಕು ಸಲ ನುಡ್ದ ಅದ ಹೇಳಿ ನುಡಿತು ಅಂತ ಕೇಳ್ಯಾರ ಅದು ಅಂತ ನುಡ್ದದಪ್ಪ ಹದಿನಾಲ್ಕು ಸಲ ಷಡಕ್ಷರಿ ಪಂಚಕ್ಷರಿ ಗಾಯಂತ್ರಿ ತ್ರಿಪದಿ ಹೇಳಿ ಹೇಳಿಂಗ್ ಮಂತ್ರದವ ಅದಾವ ಅವ್ ಸ್ವತಃ ಹದಿನಾಲ್ಕು ಸರಿ ನುಡಿಸಿ ಬ್ರಹ್ಮ ಉಪದೇಶ ಮಾಡ್ಯಾನದ ಕಾಲಗ ಸೃಷ್ಟಿ ಹುಟ್ಟಿಸು ಸಲುವಾಗಿ ಹೌದು ಹೌದು ಮತ್ತ ಇನ್ನೊಂದ್ ಯಾರ ಕೇಳಿದ್ರೆ ಅದು ತ್ರಿಸೂಲಿ ಎಟ್ ಅಡ್ಡಗಲಿತ್ತು ಇತ್ತು ಎಟ್ಟು ದಾಳದಿತ್ತು ಅಂದ್ರೆ ಎಟ್ಟು ಓದಿತ್ತು ಅದು ನಿಮ್ಗೆ ಹೇಳಬೇಕಾಗಿದ್ರೆ ಕೋಟಿ ದಸ ಕೋಟಿ ಅಬುಜ ಖರ್ವ ನಿಕರ್ವ ಪದ್ಮ ಪದಾರ್ಥ ಹೇಳಿತ್ತು ಅದ ಪದಾರ್ಥ ಅಷ್ಟು ಹಮ್ಮ ಚೌಕ ಇತ್ತು ಮತ್ತೆ ತಲೆಯಂದು ಮತ್ತು ಅಂತ ಕೇಳಿದ್ರೆ ತಲೆಯನ ಕೂದಲುಗಳು ಎಷ್ಟು ಶಿವನ ತಲೆಯೊಳ ಜಡಿ ಆ ಜಡಿ ಅದಾವ ಜಡ್ಯಾಗ ಮತ್ತೆ ಹಂಗೆ ಕೂತಳ ಎಷ್ಟು ಓದ್ತಿದ್ದವು ಹಂಗಾನು ಅವು ಎರಡೂ ಜೋಡಿ ಮಾಡ್ರಿ ಅಂತ ಹಿಂಗೆ ಕೇಳಪ್ಪ ಕೇಳಕ್ಕೆ ಬಾಯಿ ಕೇಳ್ಯಾರ ಎಷ್ಟು ಚಂದ ಕೇಳ್ತಾರೆ ನೋಡಿ ಈಗ ಹಿಂಗದ ಬಾಯಿ ಬೈ ಸ್ವತ ಆದ ಈಗ ನಾ ದೈವಂದ್ರ ದೇವ್ರು ಇದ್ದಂಗೆ ನೀರು ಚೆನ್ನಲ್ಲ ಕೂದಲೆ ಆ ಎಷ್ಟು ಅದಾವ ಹೇಳಿ ನೀ ದಿಮ್ಮಿನ ಮುಂದೆ ನಿಂತು ಹೇಳಬೇಕು ಆ ಮುಂದ ಮುಂದೆ ಆಡ್ತೀಪದ ಅವನು ನಮ್ಮ ತಲೆ ನಮ್ಗೆ ಓದಿದೆ ಹಂಗ ಒಮ್ಮೆ ಅಲ್ಲ ಒಂದು ಅನ್ನೋಂಗಲ್ಲ ಅದು ಆಹಾ ಸೋಫಾ ಅಲ್ಲ ಅದ ಕೂದಲು ಎಷ್ಟು ಮೀಸಿ ಎಟ್ಟು ಗಡ್ಡೆ ಎಷ್ಟು ಬರ್ತವೆ ಎಷ್ಟು ಹೋತವೆ ಎಷ್ಟು ಬಳಸಿದ್ದೀವು ಹೆಂಗೆ ಬಾಯ್ ವಿಚಾರ ಮಾಡತ್ತಪ್ಪ ಆತು ಅದು ಕೂದಲು ಗಡಿ ಹಾಕಲಕ್ ಹೋಗ್ಬೇಡಲಿ ಕೂದಲು ಅಂದ್ರೆ ಏನಿದ್ರೆ ಅರ್ಥ ಆಯ್ತು ಶಂಕರ ಗಡ್ಡ ಯಾರು ಬಳಸರು ಅವ್ಳ ಮೀಸಿ ಯಾರು ಬಳಸರು ಅವನ್ ಎಟ್ಟುದಿದ್ದು ಕೂದಿದ್ದು ಈಗ ಹಿಂಗದ ಯಾರು ಏನದು ತಮ್ಮ ನೀ ಪೈಲ ಅರ್ಥ ಮಾಡ್ಕೋ ಸುಮಿತ್ರಾಬಾಯಿ ದೇವ್ರ ಅಂದ್ರೆ ಎದಕಂದ್ರ రూప వస్తు దేవ్ర కణస్ దేవ్రోడి కట్ ఫోటో కణస్ దేవరా ఆత్మ కూదులవే ఫోటో ఇడీ సృష్టి ಅಂಡಜ ಇಪ್ಪತ್ತೊಂದು ಲಕ್ಷ ಪಿಂಚಾಯ ಇಪ್ಪತ್ತೊಂದು ಲಕ್ಷ ಉದಿಬಿಜಾ ಇಪ್ಪತ್ತೊಂದು ಲಕ್ಷ ಚಲಂಜ ಇಪ್ಪತ್ತೊಂದು ಲಕ್ಷ ಅಂಗಡಿಗೆ ಬಂದಿರತಕ್ಕಂತ ಕೊನಿಜಲ್ ಮಾನವದ ಅದ ಎಲ್ಲಾರದು ಆತ್ಮದಾಗ ಭಗವಂತ ಯಾರು ಪೂರ್ತಿ ಇಟ್ಟರೆ ಅಲ್ಲಿ ಕೂದಲ ಅದಾವ ಕೂದಲ ಆ ಹ್ಯಾಂಗ ಪೂರ್ತಿ ಫೋಟೋ ತೆಗ್ದಾರೆ ಲುಡು ಚೇರ್ ಮಾಡೋಂಥ ಮಾತದ ಎಂಥ ಪ್ರಶ್ನೆ ಕೇಳಬೇಕು ಏನು ಮಾತಾಡ್ಬೇಕು ಅನ್ನೋದು ಪೈಲಾ ಅರ್ಥ ಗರ್ಭಿತವಾಗಿರ್ಬೇಕು ನಾ ಮಾತನಾಡಿದ್ರೆ ಎಲ್ಲಿಗೆ ಹೋಗಿ ಮುಟ್ಸ್ತದಪ್ಪ ಅನ್ನೋದು ಅರ್ಥ ಮಾಡ್ಕೊಂಡು ಮಾತ್ರ ನಮ್ಮ ಪೂಜಾರವ್ರಿಗೆ ಏನತ್ರ ಶೈಲಿ ಬಿಡ್ಕ ರಂಡಿ ಮಗ ಅಂತ ಪಾರ್ವತಿ ದೇವಿ ಮತ್ತ ರಂಡಿ ಮಗ ಅಂದಿದ ಇದು ಸಂತೋಷ ಅದು ನನಗೆ ನಾನು ನಿನ್ನ ಸಿಟ್ಟಿ ಬಂದು ಬಯಲ್ಲ ಮತ್ತ ಮಗಳು ಸ್ವತಃ ಯಾರಿಗೆ ಯಾರು ಹುಟ್ಟಿದ ಅನ್ನೋದು ಕೂನದ ಬೈ ನಿನಗ ನೀ ಯಾರಿಗೆ ಹುಟ್ಟಿದಿ స్వత నీనే నిమ్మ అవున నిమ్మ అప్పగ్ భీ ఊన్ కూన్ ఇత ఇమ్మ గే సవాల్ అది ఇది వార్నింగ్ ఇంత ఆ ಹಾಂ ಅದ್ರಾಗ ಹುಡುಕ ಯಾರು ಹನುಮಂತ ಹುಡ್ಕ್ಯಾ ನೋಡು ಮುತ್ತು ಹೊಡೆದ್ರಲ್ಲಿ ರಾಮತಿದ್ರು ರಾಮ ಬರೇ ಮುತ್ತು ಹೊಡೆದ್ರೆ ಹಂಗೆ ಹುಡ್ಕ್ಯಳಿ ಬಾ ಅಲ್ಲಿ ಕರ್ನಾಟಕ ಮಾಡುದ ಎಲ್ಲ ಹುಡ್ಕಳಿ ಬಾ ಅಂದ್ರ ರಾಮನು ಅಂತ ನಾಮ ಸಿಗ್ತದೆ ಅಡ್ಡ ಈಗ ಯಾನ್ ಕೇಳ್ಯಾರ ಪೂಜಾರಿ ಎಷ್ಟು ಹೇಳಬೈ ಹೇಳಿ ಮುಂದೆ ಚಲನ ಮಾಡ್ಲಿ ಪೂಜಾರಿ ಅವ್ರು ಏನು ಕೆಟ್ಟು ಹಚ್ತಿರಿ ಗಳ್ಯಾ ಬರ್ರಪ್ಪ ಆಯ್ತು ಹೋಗು ನಾವು ಹ್ಞೂ ಆದ ಕಾರಣ ಹೌದು ಭಾಳ ಬಿ ಪಿ ಎರ್ ಸುಬಡ್ ಸಮ್ಮಣ ಮರೇ ಭಾಳ ಯಾಕಂದ್ರೆ ಅದು ಸಾಣದೆ ದಿನ ಹಾಂ ಸಾಣದಪ್ಪ ಅಂದ್ರೆ ಜಾಯ್ಕೆ ಮಾಡ್ಬೇಕಾಗ್ತದ ಎರಡು ದಿವಸನ ಯಾಕಂದ್ರೆ ಕೈ ಬಿಟ್ರ ದಗ ತೆಪ್ತದ ಅದು ಆದ ಕಾರಣ ಅದು ಸಾಣ್ದಿದ್ರೆ ಏನು ಮಾತಾಡಿದ್ರು ಹೊಳ್ಳಿ ನಾವು ಮಾತಾಡಿದ್ರೆ ಧರ್ಮ ಅಲ್ಲ ಎಡ್ ದೊಡ್ ಅನ್ಸಿದೇವ್ ದೊಡ್ಡ ಮಠ ಮನೆ ದೊಡ್ಡ ಮಾರ ಅಂದಾಳ ಬಾಯ್ಲಿ ಅದೊಂದ್ ಇಷ್ಟ ಚಂದಳಾಕಿ ಐದ್ ದಿನ ಹಡ್ಯಾಕರ ಎಲ್ಲ ಹೆಣ್ಮಕ್ಳು ತಗಿತಾರ ಹಳೆ ಯಾರ ಅಂದಾಳ ಜೋಡ್ ಹೌದು ಡೈರೆಕ್ಟ್ ನಾನು ಅಲ್ಲ ಅನುಮಗಳಲ್ಲಕ್ಕಿ ನೀ ಕಷ್ಟ ಹರಿ ಹಂಗ ಮಾತಾಡಬೇಡ ಅಕ್ಕಿ ಒಂದ್ ಏನಾಜ್ ಹೇಳ ತಗೋದ ನೀನ್ ನೀವ್ ಹಾದಿ ಅಂತ ನಮ್ದಾಕಿ ಬಂದ್ ಮಾಡಿಟ್ಟಿವಿ ಅದಕ್ಕೆ ಹೇಳ್ತಲ್ಲ ಅದೊಂದು ಗಾಡಿ ಸಂಭಾಷಣೆ ಹೋಗುದು ಹಾಲು ಮತ್ತದಾಗ ಅದಕ್ಕೆ ಬಹಳ ಆ ದೇವರ ಈ ದೇವರ ಅನ್ನೋಕ್ಕಿಂತ ಆ ಇತಿಹಾಸ ಬಹಳ ಹಾಡ್ದದ ಅಗಳೇ ನಾ ಹೇಳ್ದ ಹೋಳಿಗೆ ತುಪ್ಪ ಉಂಡು ಶರೀರದ ಅಕ್ಕಿನ ಹೇಳಿದ್ರೆ ಬಾಯಿ ನಡಿ ಕ್ವಾಣೋರ್ ಮಟ್ಟಕ್ ದೊಡ್ಡ ಹಾಕ್ಯಾರ ಮಾಯಾಕಂದು ಅಲ್ಲಿ ಇಪ್ಪತ್ತೈದು ಕಿಲೋ ತುಪ್ಪ ಉಣ್ಸ್ಯಾರ ಅಂತ ಹೇಳ್ತಾಳ ಹಂಗ್ ಕೇಳಿಲ್ಲ ಬಾಯಿ ನಿನಗೆ ದಿನ್ನಾಂ ಪರ್ತಿ ಬೇಕು ಹೌದಾ ದಿನ್ನಾ ಪರ್ತಿ ಹೋಳಿಗೆ ತುಪ್ಪ ದಿನ್ನಾ ಬೇಕು ದೊಡ್ಡ ಹಾಕದ್ ಒಳಗೆ ಯಾರ್ವಿ ಮಾಡ್ತಾರ ಹಬ್ಬ ಹಾಕಿ ದಿನ್ನಾ

ಚಿಟ್ಟಿಯರ್ ಹೊಂಟ್ರ ಒಳಗೊಳಗ ಅವರು ಒಳ ಚಿಟ್ಟಿಯರ್ ಒಳಗ ಹೊಂಟ್ರ ಅವತ್ ಕೇಳಿದ ಹೌದು ಎಲ್ಲಾ ಮಠ ಮನೆ ಸದ್ಯ ಉಮದಿಗ ನಡಿ ಧಿನ್ನ ಹೋಳಿಗೆ ಹೋಳಿ ಧಿನ್ನ ಪರ್ತಿ ದೇವ್ರ ಆಡ್ತಾನ ಧಿನ್ನ ಬ್ಯಾನ್ ಬೇಡ ಹಾಕ್ತಾರ ಉಮದಿ ಧಿನ್ನ ಒಂದಿನ ಹಿಂಗಿಲ್ಲ ಅದು ಅಲ್ಲೇ ಬೆಹವ್ರಿಗೆ ನಡಿ ಆ ಅರಿಕೆರೆ ಗುಡ್ದಾಗ ನಡಿ ಅದು ಲಕ್ಷ ಗಡ್ಲೆ ಜನ ಬಂದ್ರು ಉಣಿಸ್ತಾರ ಇದು ಮಠ ಬಬಲಾದಿ ಹಾಂ ಓರಾ ಟಿ ಬಬಲರೆ ಜನಿಸಿ ಬಂದು ಹುಟ್ಟಿ ಕಿರಿಕಿ ಮಾಡ್ದವ ಹೌದು ಅಮೋಘ ಸಿದ್ಧನ ಸಾವಿರದ ಏಳು ಮಂದಿ ಅವ ಹೆಟ್ಟು ವಿಜೃಂಭಣದಿಂದ ಜಾತ್ರೆ ಮಾಡ್ತಾರೆ ಸಾವಿರದ ಏಳು ಮಂದಿ ಅಂದ್ರೆ ಎಲ್ಲಿ ಎಲ್ಲಿ ಏನು ಹತ್ತುತ್ತ ಹತ್ತಾವ ನೋಡಿ ಮಾಡದಿಲ್ಲಿ ಹೌದು ನಿನ್ನ ಮಠ ಮನ್ಯಾಗ ನಾಲ್ಕು ಮಠವ ಅವ ಅದು ಎಬ್ರ ಬೀರುಮುತ್ತ್ಯ ಕಣ್ಣುಮುತ್ಯ ಸ್ವಾಮಿ ಮುತ್ತ್ಯ ಒಂದು ಮಠದಾಗ ನುಡಿ ಆತವ ಹಿಂಗೆ ಆಗಿಲ್ಲ ಎಲ್ಲಿ ಹುಣಜಯಂತ್ಯಾಗ ಬಟ್ ಮಾಡ್ತಾರೆ ದೀಪಾವಳಿ ದಿನ ಹಾಂ ಇಟ್ ಜಡಿ ಹಾ ಸ್ವಸ್ಥ ಮಳಗಲ್ಲ ಅನ್ನೋದು ಸುಮ್ಮ ಮಳೆ ಸ್ವಸ್ಥ ಮಳೆ ಯಾ ಮಳಿನೂ ಆಗಲ್ಲ ಬೆಳಿನೂ ಬರಲ್ಲ ಹೌದು ತೊಗೋರಲ್ಲ ಹೊಂಟ ಇವತ್ತ ಅದಕ್ಕೆ ನಮ್ಮಲ್ಲಿ ಹೇಳಿಕೆ ಆಹ್ ಅಮಾವಾಶಿದ್ ಕೊಟ್ಟು ಕಲ್ಲುರ್ಕ ಏ ಮಠದಾಗ ಹೇಳಿ ಕೊಟ್ಟು ನಿಮ್ಮ ಮಠ ಮನೆ ಯಾರಿಗ ಇಟ್ಟಿಲ್ಲ ಅಂದೋ ಯಾರಿಗೆ ನಿಬ ನಿಮ್ಮ ಮಠ ಮನ್ಯಾಗ ಮಾಡಿದ್ರೆ ನುಡಿ ಕೊಟ್ಟು ಬರಗಾಲ ಸಿತ್ಗೆ ಅಂದೋ ಚಾಜ ಸೋಮ ಕುಣಿತವ್ರಿ ಎ ಊರ ಮಳೆ ಜಡಿ ಕಾಯ್ಕೊಂಡು ದನ ದನ ಹಾಂ మగన్ ఆశీర్వాి బరగల్సి అదింగరేన్ మమ్మగవా మయి ఆ శివ ఛంజ్ ముంజా పూజ అట్టేరీ తో మయూర్ నాకు మంది మాళిర మళ్ళు కొట్ హో యార్ మన హోగి

ಅಮಜಾರ್ ಕುಂಡ್ಲಿಕ್ಕೆ ಅದೇ ಬಾಯಕ್ ಬಸಾಸ್ತದ ಅದಕ್ಕೆ ಬೋರಾಟ ಬಬಲ ಪರಮಾನಂದ ಹುಟ್ಟಿ ಸಾವಿರದ ಏಳು ಮಂದಿ ಶುದ್ಧೋಟಿ ಮಾಡ್ತಾನೆ ಸದ್ಯನ ಲಕ್ಷಗಳನ್ನೇ ಜನ ಕುಣಿಸಿ ಇಂಥ ಮಂಟಪ ಹೂಡಿ ಇಟ್ಟು ಮಂದಿಗೆಲ್ಲ ಕಾಪಾಡ್ತಾನಂದ್ರ ತಾಕತ್ತಿಲ್ದಿ ಯಾರಿ ಕಾಪಾಡಲ್ಲ ಸುಮ್ಮ ಜಾತ್ರೆ ಆಗದ ಅಂತ ದೇವರುಗಳು ಸಾವಿರದ ಏಳು ಮಂದಿಯಾಗ ಅವು ಆಗಲೇ ಮನೆಯಾಗಲೇ ಮಾರೋದಕ್ಕೆ ಹೇಳಿದ್ರೆ ಹೇಳ್ದ ಮಗುದು ಹೌದು ಅದಕ್ಕೆ ಇಂತ ಸಿದ್ಧೋಟಿಗೆ ಮಾಡ್ಕೊತೇವ್ ಹೊಂಟಾವ ಹೌದು ನಿಮ್ಮಲ್ಲಿ ಅವ್ರು ಯಾರು ಇಲ್ಲ ಬಾಯಿ ಗುದ್ದೋಟಗಿ ಅವ್ರೆ ಬಹಳ ಮಂದಿ ಯಾರ ನಿಮ್ಮಲ್ಲಿ ಅದಕ್ಕೆ ಹೇಳ್ತಾ ನಿನಗ ನಮ್ಮ ದೇವ್ರ ಕೊಳ್ಳಿ ಬೀಳ್ಬೇಡ ಹೌದು ಅಮೌಶುದ ಯಾಕಂದ್ರೆ ನಿರಾಕಾರ ವಸ್ತು ಹೌದು ಅಮೌಶುದ್ಧ ಅಂದ್ರೆ ಹಿಂತಾವ ಹಾ அணோரே திரண காட்டில் யாப்பிசிக்கி ஆகித்ல ஹே நான் சூழ் மாதாடல இப்ப வர்ஷந்த கேஷ் அந்த அந்த ஜெயந்தியாக மாளிக மலக்க కమ్ ముసరి తొలి హేత జగ ఎలా బలసిరి అదో దీపవళి మొదల మూర్ దిందోళి బాణి మేడసి హక్త జిట్ అగడమ ఒత్తి హోతారు గురువు శిష్య మాయ అదక అల్లి బెట్టి అబ్బరి హిడ్క తె ಒಳಗ ಬಿಟ್ಟು ಹೊಡಿ ಅವನು ಡ್ರೋನ್ ಆಗ ದೇವ್ ಇತ್ತು ರಗಡಮ ಹಿಡ್ಕೊಂಡು ಕೂತ ಮೂರು ದಿನ ಆದ್ರೆ ಮ್ಯಾಲೆ ಬರಲಿಲ್ಲ ಇವರು ಅಲ್ಲಿ ಒಳಗೆ ಇದ್ದರು ಇವ್ರು ಅವತಾರ ಪುರುಷರಿದ್ರು ಜಿಗದ ಮೇಲೆ ಬರ್ಬೇಕು ಮ್ಯಾಲೆ ಬರ್ಬೇಕಾಗಿತ್ತು ಅಲ್ಲಿ ಒಳಗೆ ಕೂತಿರ್ ಯಾಕ ನೀರ್ನಂದ್ ಎದ್ದ ಬರಲಿಲ್ಲ ಬರ್ಲಿಲ್ಲ ಕೊಮೆ ಅಲ್ಲೆಲ್ಲ ಕನ್ನಬಾಯಿಗೆ ಯಾಕೆ ಹೇಳ್ಬೇಕಾಗಿತ್ತು ಬರ್ಬೇಕಾಗಿತ್ತು ಇವಾಗ ಯೂಟ್ಯೂಬ್ ನೋಡಿ ಏಳ ಸಾ ಹೇಳ ಪಾಪಡಿ ಏ ಸಾಕಾಗ್ಯದ ನೀನ್ ಅದ್ ಹಂಗೆ ಮಾಡ್ತದೆ ಎಲ್ಲ ಕಡೆ ಹಿಡಿದು ಬರಕ ಮುಂದ್ ತಾಯಿನ್ ಹೇಳಕ್ ಕಣ್ಣವ್ ಆಕಾಶವಾಣಿ ಆಯ್ತು ಹುಲಜಿ ಅಂತ ಅಲ್ಲಿ ಹೋಗಿ ಆಕಾಶವಾಣಿ ಆಯ್ತು ಕನಸನಾಗಿ ಹೇಳದ ಮಾಳಿಂಗರೇವ ಹೇಳ್ತಾನೆ ಹೋಗಿ ಗುರುವಿನ ಹಿಡ್ಕೋತ ನಾವ್ ಹಾರದ ಗಂಡ ಚಿಗಿರಿ ಹೋಗಿ ಡೋಣದ ಕೆರೆ ಆಗಿ ಬೀರಪ್ ಮುಡುಗದ ಅವಾಗ ಗುರಿ ಕಾಯ್ತಿದ್ದ ಖೂನ್ ಹಿಡ್ದ ಗುರುವಿನ ಬೆನ್ನ ಹತ್ತಿ ನಾನು ಡೋಣದ ಕೆರೆ ಜಿಗದಿದ್ದ ಮೂರು ದಿನದ ಹೊತ್ತ ಮನೆಗೆ ಬಂದಿಲ್ಲ ಅಂದ್ರೆ ಗುರುವ ಶಿಷ್ಯ ನಮ್ಗೆ ಹಿಡ್ಕೊಂಡ ಕೂತದ ಇಲ್ಲಿ ಹೆಂಗ್ ಮಾಡ್ತದ ಅಂದ ಅಳಿಯಾಗ ಕನಬಾಯಿ ವಡ್ಡಿ ಶಿವಸ್ಥಾನ ಎಲ್ಲ ತಗೊಂಡ್ ಬಡ್ಕೊತ್ ಬಾರಿಸ್ವತ್ತು ಹೋಗಿ ಕೇರಿಂದ್ರ ಬಂಡ கணாது மாளிங்க ராய் ஏனா மகூ மாளிங்கராய் சிங்க வத்தி குட பீர்பிசுமெக்தி மாக்கி சிக்கு நீரூ கூட சிக்குறி அக்கி சாஜ் பட்ட அக்கித்தாள் இல்லை அடித்தாய் ಎದ್ ಕುಡ್ತ ಅಂದ್ರು ಎದ್ ಮೇಲೆ ಬಂದಳು ಹೌದು ಅಂದ್ರು ಬಿಡದಂಗ್ಲಿ ಅಂದ್ರಿ ಹಳೆಯಾಗ ನನ್ನ ನಿನ್ನ ಸಲ ತಿನ್ನ ಅದ ಹೇಳಿಕೆಯಿಂದ ಹುಲಿ ಜಯಂತಿ ಬಲಿಕ್ಕೆ ಮಗಲ ರಗಡ ವತನಾಗ ಬಂದ್ ಇಟ್ರು ಅವಾಗ ವರ್ಷಿಗೊಮ್ಮ ನನ್ನ ಗುರು ಬಂದ ಮುಂಡ ಸುತ್ತಕ್ರ மலனே நம்பர் மாளிகர அந்த விஷயத்தே பாக்கிய மேலர் நீ ಯಾಕ ಗುದುಮರಿಗಿನೇ ಬೀಳಲ್ಲ ಅವರು ಓ ಯೂಟ್ಯೂಬ್ದಾಗ ಹೋಯ್ತು ಅಂದ್ರೆ ಎಲ್ಲಿ ಹೈರಾಣ ಬರ್ತದ ಇದ್ದು ಹೇಳ್ತೀನಿ ಯಾವ ಬರ ಗಣಸು ನನ್ನ ಮುಂದೆ ಅಲ್ಲಿ ಹಾಬ್ರು ಇರಬೇಕು ಅವ್ರು ಇದು ಅವರೇ ಇವತ್ತು ಖರೆ ಅನ್ಬೇಕು ಹೌದು ಚಕ್ಕಣ ಮಾಸ್ತಾರ ಮಾಳಿಗೆ ಸಿಡಿಯಣ್ಣ ಮಾಸ್ತಾರ ಮಂದ ಎಲ್ಲಿ ತಳ್ಳಿ ಯಾಕ ಹುಡುಗಿ ಅಂತ ಮಾಳಿಗೆ ಮಲ್ಕಾರ್ಸಿದ್ ಅಂದ್ರೆ ನಾ ಹಾಡ್ಕಿ ಬಿಡ್ತೀನಿ ತಾಣಿ ಮಾಡ್ದ ಹೌದಾ ಅಲ್ಲಿ ಹುಳಜಯಂತಿ ಪೂಜೆ ಧಮನ ಬಂದಿದ್ ಹೌದು ಆ ಊರ ಮಂದಿ ಹಾಡ್ಕ ಬಂದ್ ಮಾಡಿದರು ಹೌದು ಬಂದ್ ಮಾಡಲಕ್ಕ ಮಾರ ಕರ್ಕೊಂಡ್ ಬಂದ್ ಮುಂದಿಂದ ಸೂರ್ನ ಇಟ್ಟೆ ಹೌದು ಹೌದ ಬಾಳಿಂಗರ ಭಂಡಾರ ಮುಟ್ಟಿ ಹೌದು ಅಮೋಘನ್ ಭಂಡಾರ ಮುಟ್ಟಿ ಖರೆ ಹೇಳು ಹೌದು ಹಾಡಿಗೆ ಬಂದ್ಸಿದ ಹಾ ನಂದಿ ಹಂಗೆ ಹೇಳು ಹೌದು ಮಾಸ್ತರ್ ಆಣಿ ಮಾಡಿಯ ಹಾಡ್ಕೆ ಬಿಡ್ತ ನೋಡಂದ್ರು ಹೌದು ನಾ ಮಾಡಿಲ್ಲ ಇವರು ಎಲ್ಲಾ ಬಿಟ್ಟರು ನಾಳೆ ಮಾಡುವ ಹೌದು ಹೌದು ನಿಂತ ಹೇಳ್ದ ಏನು ಮಾಳಿಂಗರಾಯ್ ಬಲಕ್ ಮಲ್ಕಾರ್ಸಿದ ಪಾಲಿಕೆ ಮನೆಯಾಗ ಹಾಲ್ರಿ ಅಂತಾವ್ ಅದು ಸುಳ್ಳು ಮಾಡ್ಲಕ್ ಕೂತೀವಿ ಗಿರೇಕಿ ಉರನವ್ರ ದಾಬ ಹಾಕಿ ಆ ದೇವ್ರ ಕಡೆಯ ಕಿಡ್ಬೇಕಲ್ಲತ್ತಿರೋ ಹೌದು ಹಂಗೆ ಮುಸ್ತದ ಶಿವ್ಯಾಗ ಮಾಳಿಂಗರಾಯ್ ಬ್ಯಾಡ್ರ ಹೈರಾಣಿ ಇತ್ತು ಹೌದು ಎಲ್ಲಾ ಬ್ಯಾಡ್ರ ಓಡಿ ಹೋಗಿ ಮೂರ್ ಮಂದಿ ಉಳಿದ್ರು ಮಾಳಿಂಗರಾಯ್ ಹಂಚ್ಕಿತ್ತು ಮಲಕಾರ ನಿಮ್ಮ ಪುಲ್ ಕೂತಾನ ಹೌದು ಅದಕ್ಕೆ ಸೋಪ ಇಲ್ಲ ಹಾಲು ಮತ್ತೆ ವಿಷಯದಾಗ ಬಹಳ ದೊಡ್ಡ ಪ್ರಕರಣ ಅಯ್ಯವ ಒಬ್ಬರು ಕೊಬ್ಬರು ಆಸ್ರ ಆಗ್ಯಾರ ಇದಕ್ಕೆ ಹಾಲು ಮತ್ತ ಅಂದ ಯಾರ ಟೈಮ್ಗೆ ಮಾದಿಂಗ್ ಬೆನ್ ಹತ್ತರು ಧರ್ಮರು ಮಾದಣ್ಣ ಹೋಗಿ ಮಾಳಿಂಗರಾಯ್ ತರಬೋದಿ ಮಾದಣ್ಣ ಮುಖ ಬ್ಯಾಡ ಬ್ಯಾಸಿಯಾಗಿ ಇಟ್ಟು ಓಟ್ ಹೊಂಟಿದಿ ಕುಡಿ ಕುಡಿಯಿಂದ ಕುಡಿಯಲ್ ಮಾ ಅದ ನಂದೊಂದು ಮಾತು ಕೇಳ ಮಾಳಿಂಗರ ಅಂದ ಯಾನ್ ಹೇಳತ್ತ ಒಳಗ ಅಳೆ ಏನು ಹೇಳ ಅಣ್ಣ ಉದೂ ತಮ್ಮ ಹತ್ಯಾರ ಅಲ್ಲಿ ನನಗೆ ಹೊಳಿ ಹೆಚ್ಚಿ ಕಣ್ಣು ಹಿಡಿತಾರ ಹಿಡಿದ್ರ ನಾನು ಪ್ರಸಾದ ಗಂಟು ಹೋಯ್ತಾರ ನನಗೆ ಹೊಡಿತಾರ ಅದಕ್ಕೆ ಪದ್ಮಾವತಿ ಹೇಳಿ ಮಕ್ಕಳಿಗೆ ಅವಧು ಉಗ್ರ ಅವತಾರ ನಮ್ಮ ಇದ್ದ ಅವಧು ಶುದ್ಧ ಅಂದ್ರೆ ಬಲಾಟಿ ಅವತಾರ ಅದೇ ಅವತಾರ ಒಂದು ಹಂಗೆ ಇದ್ರೆ ನಮ್ಮ ಮಠ ಮನೆಗೆಲ್ಲ ಬೆಂಕಿ ಹಚ್ತಿದ್ದವ ಯಾವಾಗ ಅಂತ ಉರ್ಮರಿದ ಅವ್ರ ಅವಧು ಶುದ್ಧ ಕುದುರೆ ಬಿಟ್ಟೆ ಬಿಟ್ಟ ಪದ್ಮ ಆಡ್ಡಾದ್ರು ಎಪ್ಪ ಅವಧು ಶುದ್ಧ ಹೊಳಿ ಚಿಕ್ಕ ಸಿಕ್ಕ ನೀವು ತೊಂಬರಿ ಅವ್ರಿಗೆ நான் மார்த்தாடங்கு தெரிய மர்த்தித் பால்காய் முந்த் புத்திய கதிரை ரோய்ரு அது மாளிகர மாதூ மாதோஹ நீர் குடதாட குள்ஜென் எர்ட கிலோமீட்டர் மாதவஹ் அதுக்கு நம்ம மாதோத்த நீர் குடது பண்டாரிட்டு ಮಾಧುಲಿಂಗ ಹೇಳಿ ಹಾದ ಮಾತಿಗೆ ಮಾಳಿಂಗ್ರಯ ಹೌದಾ ಇಬ್ಬರು ಧರ್ಮರು ಒಳ್ಳೆ ಬಲಾಢ್ಯ ಹೊಂಟಿ ಹೋಗಿ ತರಬದ ತರಬಿ ನೀವು ಸತ್ಯ ಧರ್ಮರ ಮಕ್ಕಳಿದ್ದೀರಿ ಎಂದೂ ಬಂದಿಲ್ಲ ಹೌದು ಬೀಜ ಗುಂಜಿ ಹೋಗಿ ಅಂತ ಊಟ ಮಾಡಿ ಹೋಗತ್ತಿರ ಅಂತ ಹೇಳಿ ಅಂತ ಕರ್ಕೊಂಡು ಹೋಗಿ ಗಾರ್ಗಲ್ ಹಾಕಿ ಅಂತ ತಡ ಮಾಡ್ದ ಅದು ಲಿಂಗ ಹೊಳಿದ ಹಾಕದ ಹೌದು ಹಳೆಗಿನ ಕಾಲದಾಗ ಸತ್ಯ ಶರಣರ ಶರಣರ ಆಶ್ರಯ ಆಗ್ಯಾರೇ ಹೌದು ಹೀಗಾದ್ರೆ ಆಗ್ಯಾರೇ இவன்டோரெல்லாம் தீடு சேனியா தண்டி முட்ட மாத்தோ அது மாத்தி ரைந்தா பரமாத்மா அவர் கொட்டனி கலிஹார அதுக்கத்தள பாயி எல்லா மட்டமனிய அமாவஷன் மட்டமனியேதே நன் புண்ணி அவ்வளே பெல்தொட அனந்தது நன்காது அந்த ನಿನ್ ಅಂತೇಳಿ ಧರ್ಮ ಅದ ಈ ಧರ್ಮ ಕಾಯ್ಕೊಂಡು ಹೋಗು ನನಗೆ ನಿನಗೆ ಏನು ವಾದ ಆತದ ಅಲ್ಲಿ ನೀ ನನಗೆ ಬೈ ನಾನು ನಿನಗೆ ಬೈತ ಅಟ್ಟು ಮಠಮನೆ ಹೆಸರು ನೀ ತೆಗಿಬೇಡ ನಿನ್ನ ಹೆಸರು ಮಠ್ಮನ್ಯಾಗೆ ನಾ ಅಲ್ಲಕ್ಕೆ ಬರ್ತಾ ಖರೇ ಅಟ್ಟು ಇದು ವರ್ಷ ಹಾಡೋದೆ ಬೀರಪ್ಪ ಮಾಳಪ್ಪನ ಗುಡಿ ಮಂದಿ ಹಾಡಿದೆ ನಾನು ಹೌದು ಹೌದು ಅದಕ್ಕೆ ದೇವರಲ್ಲಿ ಭೇದ ಬೇಡ ಅವ್ರ ವೈಯಕ್ತಿ ನನಗನ್ನು ನಾನ್ ನಿನಗತ್ತ ಖರೇ ಮಠ್ಮನಿ ತಂದು ಹಚ್ಚಿದೆಪ್ಪ ಅಂದ್ರೆ ನಾ ದಿನ ತಾಳ್ಕೊತೀನಿ ಮಗಳ ಹತ್ತಿರ ಉಷ್ವಾ ಹೊಂಟಿದಾಗ ಗಾಡಿ ಯಾರೇ ಚಂಚೋಳಿ ಮಂಡು ಮಂದಿ ಹಂದ್ ಗಂಟೆ ಬಿತ್ತಂದ್ರೆ ಅವಗಡ ಆಗ್ತದ ಬಹಳ ಮಾತಾಡೋದಿಲ್ಲ ನಮ್ಮ ಹಿಮ್ಮೇಳದವನ ಏನಾಗಿ ಹಾಡ್ತಾನ ಅವ್ರು ಅಣ್ಣ ಹ್ಮ್ ಹ್ಮ ಅಣ್ ತಿರ್ಕೊಣಂತ ಅದಕ್ಕೆ ದಯವಿಟ್ಟು ಒಂದು ಐದು ನೋಡಿ ಜಾಲಿ ಆಡಿ ಬಿಡ್ತಾ ಆರ್ತಿ ಮಾಡಿ ಬಿಡ್ತ ಹೌದಪ್ಪ ಹೌದು